ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗಿ ಬಂದ ಪಾಪ ಕಂಪ್ಲೇಂಟ್ ಕೊಡೋಕ್ಕೆ. 2 ದಿನ ಆಯಿತು. 2 ದಿನ ಆದಮೇಲೆ ಲೋಡ್ ಸಿಕ್ಕಿದೆ.
ಇದು ಬಿಟ್ಟು 2 ನಿಮಿಷನ ಎಲ್ಲ ಮತ್ತೆ ಪುನಃ ಹಾಕ್ರು ನೋಡಿ, ಅಲ್ಲಿ ಅದು ರೈಲ್ ನಿಲ್ಸಿದ್ದಾರೆ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಮ್ಮ ಮತ್ತೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಗಾಡಿ ಖಾಲಿಯಾಗಿದ್ದು 29ನೇ ತಾರೀಕು. ಇವಾಗ ಎಲ್ಲಪ್ಪ ಇದ್ದೀವಿ ಅಂದ್ರೆ ವಾಪಿನಾಗಿದ್ದೀವಿ ನಾವು. ಇವತ್ತು ಡೇಟ್ ಎಷ್ಟು? 4, 29, 30, 31, 1, 2, 3, 4. ಇವತ್ತಿಗೆ 7ನೇ ದಿವಸ ಗಾಡಿ ಖಾಲಿಯಾಗಿ ಕರೆಕ್ಟಾಗಿ 7 ದಿವಸ. ಯಾಕಪ್ಪ ಲೋಡ್ ಆಗಿಲ್ಲ ಅಂದ್ರೆ, ನಾನು 29ನೇ ತಾರೀಕು ಖಾಲಿ ಆದ ತಕ್ಷಣ ಫೋನ್ ಮಾಡಿದೆ ಇಲ್ಲೇ ವಾಪಿ ಆಫೀಸ್ಗೆ. 30ನೇ ತಾರೀಕಿಂದ ಕ್ಲೋಸ್ ಐತೆ, ಬರಬೇಡ, ಇಲ್ಲಿ ಲೋಡ್ ಆಗಲ್ಲ ಅಂತ ಹೇಳಿದ್ರು. ಸರಿ ಬಿಡು ಅಂತ ಹೇಳ್ಬಿಟ್ಟು ಅಲ್ಲೇನೆ ಸಿನ್ನಾರಲ್ಲಿ ಲೋಡ್ ಮಾಡೋಣ ಅಂತ ಇದ್ದೆ. ಅಲ್ಲಿ ಒಂದು ಆಫೀಸ್ ನಂಬರ್ ಕೊಟ್ಟರು ನಮ್ಮ ಫ್ರೆಂಡ್ಸ್ದು. ನನಗೆ ಗೊತ್ತಿರೋ ಒಂದು 2-3 ಆಫೀಸ್ ಇದ್ವು. ಫೋನ್ ಮಾಡಿದೆ, ಹೇಳ್ತೀನಿ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲೂ ಬರ್ಬೇಕಾದ್ರೆ ಮಾರ್ಕೆಟ್ ನೋಡ್ಕೊಂಬಂದ್ವಲ್ಲ ನಾವು, ನಗರ್ ಮಾರ್ಕೆಟ್ ಕ್ಲೋಸ್ ಇತ್ತು. ಎಲ್ಲ ಮಾರ್ಕೆಟ್ ಕ್ಲೋಸ್ ಐತೆ, ಮಾರ್ಕೆಟ್ ಓಪನ್ ಆದ್ಮೇಲೆ ಹೇಳ್ತೀವಿ ಹೇಳ್ತೀವಿ ಲೋಡು ಅಂತ ಹೇಳಿದ್ರು. ಅಲ್ಲೇ 4-5 ದಿವಸ ಅಡುಗೆ ಮಾಡೋದು, ಊಟ ಮಾಡೋದು, ಮಲ್ಗೋದು ಅಷ್ಟೇ ಕೆಲಸ ಇತ್ತು ನಮ್ದು. 3-4 ದಿನ 5 ದಿನ ಅಲ್ಲೇ ಇದ್ವಿ. ಲಾಸ್ಟ್ಗೆ ನೆನ್ನೆ ಫೋನ್ ಮಾಡಿದೆ ಮಧ್ಯಾಹ್ನ 4 ಗಂಟೆ ಮೇಲೆ, ಅಲ್ಲಿ ಲೋಡ್ ಕನ್ಫರ್ಮ್ ಆಗಲ್ಲ ಅಂತ ಹೇಳ್ಬಿಟ್ಟು ಗೊತ್ತಾಯ್ತು. ಅವಾಗ ಫೋನ್ ಮಾಡಿದೆ ವಾಪಿ ಆಫೀಸ್ಗೆ, ಸರಿ ಬಾ ಲೋಡಿಂಗ್ ಸ್ಟಾರ್ಟ್ ಆಗೈತೆ ಅಂತ ಹೇಳಿದ್ರು. ಅದಕ್ಕೆ ಬಂದಿದ್ದೀನಿ, ಇವಾಗ ವಾಪಿನಲ್ಲಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೆ ಅನ್ನ ಸಾಂಬಾರು ಮಾಡಿ ಇಟ್ಕೊಂಡಿದ್ದೀವಿ, ಊಟ ಮಾಡ್ಕೊಂಡು ಆಫೀಸ್ ಹತ್ರ ಹೋಗೋಣ. ಈಗ 8:50 ಆಯ್ತು ಟೈಮು. ಊಟ ಮಾಡ್ಕೊಂಡು ಆಫೀಸ್ ಹತ್ರ ಹೋಗೋಣ. ಊಟ ಎಲ್ಲ ಮಾಡ್ಕೊಂಡಿದ್ದಾಯ್ತು, ಆಫೀಸ್ ಹತ್ರ ಹೋಗೋಣ. ಈಗ ಗಾಡಿ ನೋಡಿ ಇಲ್ಲಿ ನಿಲ್ಸಿದ್ದೀನಿ. ಈ ರೋಡಲ್ಲಿ ಹೋಗ್ಬೇಕು ನಾವು ಆಫೀಸ್ ಹತ್ರಕ್ಕೆ. ಆಫೀಸ್ ಹತ್ರ ಹೋಗೋಣ ಬನ್ನಿ. ಅಲ್ಲೇ ಆಫೀಸ್ ಹತ್ರನೇ ನಿಲ್ಲಿಸ್ತಾ ಇದ್ದೆ ಮುಂಚೆ ಗಾಡಿನ, ಯಾಕಂದ್ರೆ ಅಲ್ಲಿ ಇವಾಗ ಲೋಕಲ್ ಗಾಡಿ ಅವ್ರು ನಿಲ್ಸಕ್ ಸ್ಟಾರ್ಟ್ ಆಗಿದ್ದಾರೆ. ಅಲ್ಲಿ ಜಾಗ ಇರಲ್ಲ, ಅವ್ರು ನಿಲ್ಸಿದ್ರು ಎತ್ತಿಸ್ತಾರೆ. ಅದಕ್ಕೋಸ್ಕರ ತಗೊಂಬಂದ್ಬಿಟ್ಟು ಇಲ್ಲಿ ಕೆಳಗಡೆ ರೋಡಲ್ಲಿ ಹಾಕಿದ್ದೀನಿ ಆಫೀಸಿಂದ. ದೀಪಾವಳಿ ಹಬ್ಬ ಟೈಮಲ್ಲಿ ಈ ಕಡೆ ಬರಬಾರ್ದು. ನಾನು 29 ಖಾಲಿ ಆಯ್ತಲ್ಲ, 30, 31 ಲೋಡ್ ಆಗ್ಬೋದು ಅಂತ ಹೇಳ್ಬಿಟ್ಟು ಬಂದಿದ್ದು. ಬಂದು ಯಾಮಾರ್ದೆ. ಇಲ್ಲಿ ಬಂದಿದ್ದಕ್ಕೆ ನೋಡಿ 5-6 ದಿವಸ ಆಲ್ಟ್ ಆಗೋಯ್ತು. 6ನೇ ದಿವಸ ಇವತ್ತು ಗಾಡಿ ಖಾಲಿ ಆಗಿ. ದೀಪಾವಳಿ ಹಬ್ಬ ಟೈಮಲ್ಲಿ ಈ ಕಡೆ ಎಲ್ಲ ಬರಕ್ಕೆ ಹೋಗ್ಬಾರ್ದು, ಸಿಕ್ಕಾಪಟ್ಟೆ ಆಲ್ಟ್ ಆಗ್ತಾವ. ಒಂದೊಂದು ವಾರ ರಜಾ ಮಾಡ್ತಾರೆ ಈ ಕಡೆ ಎಲ್ಲ ಆಫೀಸ್ನವರು. ಅವತ್ತು 29ನೇ ತಾರೀಕೆ ಫೋನ್ ಮಾಡಿದೆ ನಾನು, 30, 31ಕ್ಕೆ ಏನಾದರೂ ಲೋಡ್ ಮಾಡಿಸ್ತೀರಾ ಅಂತ ಹೇಳಿ ನಮ್ಮ ಆಫೀಸ್ಗೆ. ಅವರು ಇಲ್ಲ, 30ನೇ ತಾರೀಕಿಂದನೇ ಕ್ಲೋಸ್, ಇಲ್ಲಿ ಬರಬೇಡ ಅಂದರು. ಅದರಿಂದ ಬರಲಿಲ್ಲ ನಾನು ವಾಪಿಗೆ. ಅಲ್ಲೇನಾಯ್ತಪ್ಪ ಅಂದರೆ, ಅಲ್ಲಿ ಒಂದು ನಮ್ಮ ತಮಿಳ್ನಾಡು ಗಾಡಿಯವರು ಒಂದು ಶ್ರೀರಾಮ ಟ್ರಾನ್ಸ್ಪೋರ್ಟ್ ಆಫೀಸ್ ನಂಬರ್ ಕೊಟ್ಟರು. ಆಗುತ್ತೆ ಬಾ, ಏನಾದರೂ ಮಾಡಿಸ್ತೀವಿ ಇಲ್ಲಿ ಅಂತ ಹೇಳಿ ಅವರು 5-6 ದಿನ ಅಲ್ಲೇ ಕೊಳಾಕೊಂಡ್ರು. ಒಂದೇ ಒಂದು ಲೋಡ್ ಹೇಳಿದ್ರು ನಿನ್ನೆ. ಅದು ಎಲ್ಲಿಂದ? ಸೋನ್ಗಾಡಿಂದ. ಇದ್ರ ಅಲ್ಲಿಂದ 280 ಕಿಲೋಮೀಟ್ರ್ ಬಂದ್ಬಿಟ್ಟು ಪೇಪರ್ ರೋಲ್ ಲೋಡ್ ಮಾಡ್ಬೇಕಾಯ್ತು. ಬಾಡಿಗೆ 3600 ಹೇಳಿದ್ರು. ಅದ್ರ ಬದಲು ವಾಪಿಗೆ ಹೋಗೋದು ಬೆಟ್ರ್ ಅಲ್ವಾ? 280 ಕಿಲೋಮೀಟ್ರ್ ಹೋಗೋ ಬದಲು 170 ಕಿಲೋಮೀಟ್ರ್ ಬಂದ್ಬಿಟ್ಟು ಲೋಡ್ ಮಾಡ್ಕೊಂಡು ಹೋಗೋದು ಬೆಟ್ರಲ್ಲ, ಅದಕ್ಕೆ ವಾಪಿಗೆ ಬಂದೆ ನಾನು. 170 ಕಿಲೋಮೀಟ್ರ್ ಅಲ್ಲಿಂದ. ಮೋಸ್ಟ್ಲಿ ಇವತ್ತು ಲೋಡ್ ಆಗ್ಬೋದು. ಫೋನ್ ಮಾಡಿದ್ದೆ, ಬಾ ಮಾಡಿಸ್ತೀನಿ ಲೋಡು ಅಂತ ಹೇಳಿದ್ರು. ಗಾಡಿಗಳೂ ಇಲ್ಲ, ಯಾವ ಹಬ್ಬ ಇರೋದ್ರಿಂದ ಯಾವ ಗಾಡಿಗಳು ಜಾಸ್ತಿ ಈ ಕಡೆಗೆ ಬಂದಿಲ್ಲ. ನೋಡೋಣ ಇವತ್ತಾಗುತ್ತೋ ಯಾವಾಗ ಆಗುತ್ತೆ ನೋಡೋಣ. ಆಫೀಸ್ ಹತ್ರ ಹೋಗಿ ಮೀಟ್ ಆಗೋಣ. ಇದೇ ನಮ್ಮ ಟ್ರಾನ್ಸ್ಪೋರ್ಟ್ ಆಫೀಸು, ಮೇಘ ರೋಡ್ ಟ್ರಾನ್ಸ್ಪೋರ್ಟ್ ಅಂತ ಹೇಳಿ ಇಲ್ಲೇ ಇರೋದು ನಮ್ಮ ಆಫೀಸು. ಇದರಲ್ಲಿ ಗೋಗೋಜಿ ರೋಡ್ ಲೈನ್ಸ್ ಅಂತ ಹೇಳ್ಬಿಟ್ಟು ಚೌಧರಿ ಅಂತ ಇಲ್ಲಿ ಬಂದಿದ್ದೀನಿ. ಇನ್ನೂ ಓಪನ್ ಆಗಿಲ್ಲ, 9:15 ಆದ್ರೂ 10 ಗಂಟೆ ಅಷ್ಟೊತ್ತಿಗೆ ಬರ್ತಾರೆ. ಜಸ್ಟ್ ಮಾತಾಡ್ತಾ ಇದ್ದೆ, ಆಫೀಸು ಅವರು ಬರ್ತಾರೆ ಇನ್ನೇನು ಅಂತ ಹೇಳ್ಬಿಟ್ಟು ಬಂದ್ಬಿಟ್ರು. ಈಗ ಓಪನ್ ಮಾಡ್ತಾ ಇದ್ದಾರೆ. ನಮ್ಮ ಚೌಧರಿ ಬರೋದು 10 ಗಂಟೆ ಆಗುತ್ತೆ. 10 ಗಂಟೆ ಆದ್ಮೇಲೆ ಲೋಡಿಂಗ್ ಹೇಳ್ತಾರೆ, ಯಾವ್ದಾದ್ರು ಒಂದು ಎಲ್ಲಿಗಾದ್ರೂ ಕಳಿಸ್ತಾರೆ. ಲೋಡ್ ಮಾಡ್ಕೊಂಡು ಹೋಗೋಣ ಇವತ್ತು. ವಡನ ತಮ್ಮ, ಇವತ್ತು ಲೋಡ್ ಆಗಲ್ಲ, ಅಲ್ಲಿ ಕಾಬಾ ಗೋಡನಲ್ಲ, ಇಲ್ಲ ಅಂದ್ರೆ ಹೋಟ್ಲಲ್ಲೆಲ್ಲ ಹಾಕೊಳ್ಳೋಣ ಪಾರ್ಕಿಂಗಲ್ಲಿ ಗಾಡಿನ.
ಎಲ್ಲಿತ್ತದ?
ಹಾಂ ಐತೆ ಅಲ್ಲಿ ವಾಪಿ ಚಾರಸ್ತಾಗ ಹೋಗ್ಬೇಕು.
ಎಷ್ಟು ದೂರ ಇತ್ತ? ಹಾ.
ಚಾರಸ್ತಾ ಹೋಗಿ ಅಲ್ಲಿ ಇವತ್ತು ಅಷ್ಟೇ ಕತೆ. ಲೋಡಿಂಗ್ ಹೇಳ್ದ, ನಾಳೆ ಆಗುತ್ತೆ ಅಲ್ಲೆಲ್ಲ ಪಾರ್ಕಿಂಗಲ್ಲಿ ಹಾಕ ಅಂತ ಹೇಳಿ.
ಹಾ.
ಕಾಬಾ ಗೋಡನ್ಗೆ ಹೋಗ್ಬಿಡೋಣ, ಪಾರ್ಸಲ್ ಗೋಡನ್ಗೆ.
2 days later.
ಎಲ್ರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. 2 ದಿನ ಆಯ್ತು. 2 ದಿನ ಆದ್ಮೇಲೆ ಲೋಡ್ ಸಿಕ್ಕಿದೆ, ಹೋಗ್ತಾ ಇದೀವಿ. ಇಲ್ಲಿಂದ ಲೋಡ್ ದಮನ್ಗೆ ಹೋಗ್ಬೇಕು. ದಮನ್ಗೆ ಹೋಗ್ಬಿಟ್ಟು ಲೋಡ್ ಮಾಡ್ಕೊಂಡ್ ಬರ್ಬೇಕು. ಇಲ್ಲಿಂದ 18 ಕಿಲೋಮೀಟರ್ ಇದೆ. ಲೊಕೇಶನ್ ಕಳ್ಸಿದ್ದಾರೆ. ಆಂಕರ್ ವೈರ್ ಲೋಡಿಂಗು ಹೋಗ್ತಾ ಇದೀವಿ ಲೋಡಿಂಗ್ಗೆ. ಬನ್ನಿ ಮತ್ತೆ ದಮನಲ್ಲಿ ಸಿಗೋಣ. ಫೈನಲ್ ಆಗಿ 7:45ಗೆ ಫ್ಯಾಕ್ಟ್ರಿ ಒಳಗಡೆ ಬಂದ್ವಿ. ಲೋಡಿಂಗ್ ಪಾಯಿಂಟ್ಗೆ ಹಾಕ್ಬಿಟ್ಟು ಟಾರ್ಪಲ್ಲೆಲ್ಲ ಹಾಕಿದೀವಿ. 11 ಗಂಟೆಗೆಲ್ಲ ಲೋಡ್ ಆಯಿತು. 11:30 ಅಷ್ಟೊತ್ತಿಗೆಲ್ಲ ಅರ್ಧ ಗಂಟೆಗೆ ಟಾರ್ಪಲ್ ಹಾಕ್ಕೊಂಡಿದ್ದೀವಿ. ಹೋಗ್ಬಿಟ್ಟು ಇನ್ನೊಂದು ಐಟಮ್ ತುಂಬಬೇಕು ಪಾರ್ಸಲು. ಇನ್ನೂ ಬಿಲ್ಟಿ ಬಂದಿಲ್ಲ, 12 ಗಂಟೆ ಆದರೂ ಬಿಲ್ಟಿ ಕೊಟ್ಟಿಲ್ಲ. ನೋಡೋಣ ಎಷ್ಟು ಗಂಟೆಗೆ ಕೊಡ್ತಾರೆ ಪೇಪರ್ ಅಂತ ಗೊತ್ತಿಲ್ಲ. ಪೇಪರ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ದಮನ್ದು ನಾಷ್ಟ ಟಿಫನ್ ನೋಡಿ, ವಡಾಪಾವು. ನಮ್ಮ ಗೌತಮ್ ಟೆನ್ಷನಲ್ಲಿ ಟಿಫನ್ ಮಾಡೋ ಅಂದರೆ ಟಿಫನ್ನೇ ಮಾಡ್ದಂಗಿದ್ದ. ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗಿ ಬಂದ ಪಾಪ ಕಂಪ್ಲೇಂಟ್ ಕೊಡೋಕ್ಕೆ. ಮೊಬೈಲ್ ಕಳೆದೋಗ್ಬಿಡತ್ತೆ. ಯಾವ ಪೊಲೀಸ್ನವ್ರು ಸಿಗುತ್ತಂತ ಹೇಳಿದ್ರಂತೆ. ಏನು ಹೇಳಿದ್ರು ಗೌತಮ್ಮ?
ಹಾ.
ಮೊಬೈಲ್ ಸಿಗುತ್ತೆ ಅಂತ ಹೇಳಿದ್ರ ಪೊಲೀಸರು?
ಹಾ.
ಏನೇನು ಕೇಳಿದ್ರು?
ಆಧಾರ್ ಕಾರ್ಡ್ ಮತ್ತೆ ಮೊಬೈಲಿಂದ ತಗೊಳ್ಳೋತ್ತಿಗೆ ಸಿಗತ್ತಲ್ಲ ಆ ಬಿಲ್, ಅದ್ ಬೇಕಂತ ಹೇಳಿ.
ಬಿಲ್ಲು. ಹಾಂ, ಅದು ಬಿಲ್ಲು ಕಂಪ್ಲೇಂಟು ಯಾವಾಗ ಸಿಗುತ್ತಂತೆ, ಯಾವಾಗ ಟ್ರೇಸ್ ಮಾಡಿಕೊಡ್ತಾರಂತೆ?
ಅಂದ್ರೆ ಕೊಟ್ಟು ಮೇನ್ ಹೆಡ್ ಕ್ವಾರ್ಟರಿಗೆ ಚೆಕ್ ಇದು ಕಳ್ಸುದ.
ಕಳಿಸ್ತಾರೆ ಅವರು ಟ್ರ್ಯಾಕ್ ಮಾಡಿ. ಒಟ್ಟಿಗೆ ಅದು ಅರ್ಜೆಂಟಿಗೆ ಸಿಗಲ್ಲ, ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ. ಸಿಕ್ಕಿದ ಮೇಲೆ ಅವರೇ ಇನ್ಫಾರ್ಮ್ ಮಾಡ್ತಾರೆ ಸಿಕ್ಕಿದ್ರೆ, ಸಿಗಲಿಲ್ಲ ಅಂದರೆ ಇಲ್ಲ. ಸ್ನೇಹಿತರೆ, 5 ಗಂಟೆಗೆ ಬಂದು ಟ್ರಾನ್ಸ್ಪೋರ್ಟ್ ಅವ್ನು ಬಿಲ್ ಕೊಟ್ಟ. 12 ಗಂಟೆಗೆ ಇನ್ವಾಯ್ಸ್ ಆಗಿತ್ತು. ಆದರೆ ಟ್ರಾನ್ಸ್ಪೋರ್ಟ್ ಅವನಿಗೋಸ್ಕರ ವೆಯ್ಟ್ ಮಾಡಿದ್ದಾಯ್ತು. ನೋಡಿ, ಕಂಪ್ನಿಯಿಂದ ಹೊರಗಡೆ ಬಂದಿದ್ದೀವಿ ಈಗ. ಗೇಟಿಂದ ಹೊರಗಡೆ ಎಷ್ಟು ಚಿಕ್ಕ ರೋಡ್, ಇಲ್ಲೆಲ್ಲ ಕಾರು ಬೈಕ್ ನಿಲ್ಸಿದ್ದಾರೆ, ಗಾಡಿ ತೆಗಿಯಕ್ಕೆ ಆಗಲ್ಲ. ನಿಲ್ಸ್ಕೊಂಡು ನಿಲ್ಸ್ಕೊಂಡು ಹೋಗ್ಬೇಕು, ತೆಗೆಸ್ಕೊಂಡು ತೆಗೆಸ್ಕೊಂಡು. ದಮನ್ ಸಿಲ್ವಾಸ ಎಲ್ಲ ಬಂದ್ಬಿಟ್ಟು ಯೂನಿಯನ್ ಟೆರಿಟರಿ, ಕೇಂದ್ರಾಡಳಿತ ಪ್ರದೇಶ.
ಹಾ. ಹಾ.
ಇಲ್ಲಿ ಸೀಟ್ ಬೆಲ್ಟ್ ಹಾಕೊಂಡೆ ಗಾಡಿ ಓಡಿಸ್ಬೇಕು, ಇಲ್ಲ ಅಂದ್ರೆ 1000 ರೂಪಾಯಿ ಕೇಸ್ ಹಾಕ್ತಾರೆ.
ಇಲ್ಲಿ 1000 ರೂಪಾಯಿ ಫೈನ್.
1000 ರೂಪಾಯಿ ಫೈನ್ ಸೀಟ್ ಬೆಲ್ಟ್ಗೆ ಸಿಲ್ವಾಸ ದಮನಲ್ಲಿ.
ಹಾ. ಅಷ್ಟೇ ಸೀರಿಯಸ್ ಇಲ್ಲ.
ಹಾ, ನಮ್ ಕಡೆ ತರ ಸೀಟ್ ಬೆಲ್ಟ್ ತೆಗ್ದು ಓಡ್ಸಿದ್ರೆ ಪಕ್ಕಾ 1000 ರೂಪಾಯಿ ಬಿತ್ತು ಅಂತ ಪೊಲೀಸ್ ಸಿಕ್ದ ಅಂದ್ರೆ 1000 ರೂಪಾಯಿ.
ಹಾ. ಪೊಲೀಸ್ ಸಿಕ್ಕರೆ.
ಹಾ,
5-5 ನಿಮಿಷಕ್ಕೂ ಇಲ್ಲಿ ರೈಲ್ವೆ ಗೇಟ್ ಹಾಕ್ತಾ ಇದ್ದಾರೆ. ಆಲ್ರೆಡಿ ಜಾಮ್ ಈ ರೋಡ್. ಒಂದು ಬಂದು ಒಂದು ಅರ್ಧ ಗಂಟೆ ಆಯ್ತಾ?
ಜಾಸ್ತಿ ಆಯ್ತು, 1 ಅವರ್ ಆಯ್ತು ಹೆಚ್ಚು ಕಡಿಮೆ. ಅಲ್ಲಿ ನಾವು ಆ ಟರ್ನಿಂಗಿಗೆ ಬಂದು ಅಲ್ಲಿಂದ ನಿಂತ್ಕೊಂಡಿರೋದು ಇಲ್ಲಿಗೆ ಬರಕ್ 1 ಕಿಲೋಮೀಟರ್ನು ಅರ್ಧ ಕಿಲೋಮೀಟರ್ ಇಲ್ಲ ಅನ್ಸುತ್ತೆ.
ಅರ್ಧ ಕಿಲೋಮೀಟರ್ ಇಲ್ಲ.
ಹಾ, 1 ಅವರ್ ಆಗೈತೆ.
ಒಂದು 5 ನಿಮಿಷಕ್ಕೆ ರೈಲ್ ಬರುತ್ತೆ ಅಂತ ಅಲ್ಲಿ.
ಹೌದು, ಇಲ್ಲೆಲ್ಲ ಬಾಂಬೆ ಗುಜರಾತ್, ಇದು ಬಾಂಬೆ ಲೈನ್ ಅಲ್ವಾ, ಟ್ರೈನ್ಗಳು ಜಾಸ್ತಿ. ಅಹಮದಾಬಾದ್ ಬಾಂಬೆ.
ಇಲ್ಲಿ ನೋಡಿ,
ಆಪೋಸಿಟ್ ಗಾಡಿ ಬರ್ತಾವೆ.
ಆಪೋಸಿಟ್ ಗಾಡಿ ಬರ್ತದೆ, ಈ ಕಡೆಯಿಂದ ಗಾಡಿ ಇದೆ, ಯಾವ್ದು ಹೋಗೋಕೆ ಆಗ್ತಿಲ್ಲ. ಆಲ್ರೆಡಿ ಜಾಮ್ ಜಾಮ್ ಜಾಮ್. ಇದು ಬಿಟ್ಟು 2 ನಿಮಿಷ ಎಲ್ಲ ಮತ್ತೆ ಪುನಃ ಹಾಕ್ರು ನೋಡಿ. ಅಲ್ಲಿ ಅದು ರೈಲ್ ನಿಲ್ಸಿದ್ದಾರೆ, ಝೂಮ್ ಮಾಡ್ತೀವಿ. ಅಲ್ಲಿ ನೋಡಿ ಲೈಟ್ ಬರ್ತಿದೆ, ಅಲ್ಲಿ ಟ್ರೈನ್ ಅವ್ರು ನಿಲ್ಸಿ ಈಗ ಬರುತ್ತೆ. 2 ನಿಮಿಷಕ್ಕೆ ಒಂದೊಂದು ರೈಲ್ ಬರುತ್ತೆ ಈ ರೋಡಲ್ಲಿ.
5 ನಿಮಿಷನೂ ಇರಲ್ಲ.
ಒಂದು 30 ಸೆಕೆಂಡ್ ನಾವು ಮುಂಚೆ ಪಾಸ್ ಆದಿತ್ತಲ್ಲ.
ಕಾರ್ ಅವರೆಲ್ಲ ಅಡ್ಡ ಹಾಕಿಲ್ಲ ಅಂದ್ರೆ ಜಾಮ್ ಹೊಡ್ಕೊ ಪಾಸ್ ಆಗುತ್ತೆ.
ಮಾಡ್ತಾ ಇದೆ. ಇದು ಜಿಂಗಲಿಂದ.
ಇಲ್ಲಿ ಬಾಂಬೆಗೆ ಎಂಟಾಗ್ತಿದ್ರೆ ಎಲ್ಲ ಸೇರಿ 4-5 ಜನ ಬೇಕು ಬಾಂಬೆಗೆ ಎಂಟಾಕು.
ಈಗ ಎರಡನೇ ಜಾಗದಲ್ಲಿ ಈಗ ಲೋಡ್ ಮಾಡ್ತಾ ಇತ್ತು, ಎಲ್ಲ ಲೋಡ್ ಮಾಡ್ತಾ ಇದ್ರೆ. 2 ಪಾಯಿಂಟ್ ಲೋಡಿಂಗ್ ಆಯ್ತು, ಈಗ ಹೊರಡ್ತಿದ್ದೇವೆ. ಒಂದು 15 ಕಿಲೋಮೀಟರ್ ಇಲ್ಲಿ ಬಂದು ಡೀಸೆಲ್ ಹಾಕ್ತಿದ್ದೇವೆ. ಡೀಸೆಲ್ ಈಗ ಫುಲ್ ಟ್ಯಾಂಕ್ ಮಾಡಿ ಎಷ್ಟಾಯ್ತು? 238 ಲೀಟ್ರಿಗೆ 21,714 ರೂಪಾಯಿ ಆಯ್ತು.
ಸ್ನೇಹಿತರೆ, ನಾವಿವಾಗ ಗುಜರಾತ್ ಹಳೆ ಬಾರ್ಡ್ರೆಲ್ಲ ಪಾಸಾಗಿ ಮುಂದೆ ಘಾಟೆಲ್ಲ ಪಾಸಾಗಿ ಮುಂದೆ ಇದ್ದೀವಿ. ಇನ್ನೇನು ಮಹಾರಾಷ್ಟ್ರ ಬಾರ್ಡ್ರ್ ಹತ್ತತ್ರ ಇದ್ದೀವಿ. ಟೈಮ್ ಬಂದು 3:30 ಆಯಿತು. ನಿದ್ದೆ ಬರ್ತಾ ಇದೆ, ಒಬ್ಬನೇ ಓಡಿಸೋದಲ್ವಾ, ಹಾಗಾಗಿ ಮಲಗ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you, bye bye, take care, good night.